ಬೂಮ್ರಾ ದಾಳಿಗೆ ಇಂಗ್ಲೆಂಡ್ ತತ್ತರವಾಯಿತು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಕೆ ಎಲ್ ರಾಹುಲ್ ಅವರ ಸ್ಟ್ಯಾಂಡ್ ಓವೇಷನ್ ಯಾವ ರೀತಿ ಇತ್ತು ಇಂಗ್ಲೆಂಡ್, ಅದು ಕೂಡ ಆ ರೀತಿ ಕ್ರಿಟಿಕಲ್ ಕಂಡೀಷನ್ ಅಲ್ಲೂ ಕೂಡ ಜೈಸ್ವಾಲ್ ಅವರ ಬೇಗನೆ ಅರ್ಲಿ ಬ್ರೇಕ್ ಥ್ರೂ ಬಿದ್ದರೂ ಕೂಡ. ಅದೇ ರೀತಿಯಾಗಿ ಕ್ಯಾಪ್ಟನ್ಸ್ ವಾಕ್ ಲಾರ್ಡ್ಸ್ ನಲ್ಲಿ ಯಾವ ರೀತಿ ಇತ್ತು ಶುಭ್ಮನ್ ಗಿಲ್ ಅವ್ರದ್ದು, ಆ ರೀತಿ ವಾಕ್ ಬಂದ್ರು ಕೂಡ ಸ್ಕೋರ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಶುಭ್ಮನ್ ಗಿಲ್ ಅವ್ರ ಹತ್ರ. ನಮ್ಮ ಇಂಡಿಯಾ ಕೂಡ ಆನ್ ಟಾಪ್ ಅಲ್ಲಿ ಇರೋದು ನಿನ್ನೆಯ ಮ್ಯಾಚ್ ನ ಇನ್ನಿಂಗ್ಸ್ ನ ನೋಡ್ತಾ ಇದ್ರೆ. ಅದೇ ರೀತಿಯಾಗಿ ಬೌಲಿಂಗ್ ಅಲ್ಲಿ ವೈಖರಿಯನ್ನು ಮೂಡಿಸಿರೋದು ಸಿರಾಜ್ ಜೊತೆಗೆ ಸಾಥ್ ಕೊಟ್ಟಂತ ಬೂಮ್ರಾ ಅವರ ವಂಡರ್ಫುಲ್ ಫೈವ್ ಬಾಲ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸಾಲಿಡ್ ಬೌಲಿಂಗ್ ನ ಹಾಕಿರೋದು ಇಲ್ಲಿ ಬೂಮ್ರಾ ಅವರು. ಅದೇ ರೀತಿಯಾಗಿ ಡೇ ಟೂ ಅಲ್ಲಿ ಏನೇನೆಲ್ಲ ಆಯ್ತು ಇಂಗ್ಲೆಂಡ್ ವರ್ಸಸ್ ಇಂಡಿಯಾದ ಥರ್ಡ್ ಟೆಸ್ಟ್ ನಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮತ್ತು ಹೊಸೊಬ್ಬರಾಗಿದ್ದಾರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟ್ ಹೋಗೋದಾದ್ರೆ ಮೊದಲೇದಾಗಿ ಬೂಮ್ರಾ ಅವರ ಅಟ್ಯಾಕ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಇಂಗ್ಲೆಂಡ್ಗೆ ನಿನ್ನೆ ಡೇ ಸ್ಟಾರ್ಟಿಂಗ್ ಅಲ್ಲೇ ಬೆನ್ ಸ್ಟೋಕ್ಸ್ ಅವ್ರಿಗೆ ಒಂಥರ ಅನ್ಪ್ಲೇಯಬಲ್ ಡೆಲಿವರಿನ ಹಾಕಿರೋದಂತಾನೆ ಹೇಳ್ಬೋದಾಗಿದೆ ಬೂಮ್ರಾ ಅವರು. ಆ ರೀತಿ ಸಾಲಿಡ್ ಬೌಲಿಂಗ್ ನ ಬೆನ್ ಸ್ಟೋಕ್ಸ್ ಅವರಂತ ಬಂದ್ರೆ ಯಾವಾಗ್ಲೂ ಅದೇ ರೀತಿಯಾಗಿ ಅನ್ಪ್ಲೇಯಬಲ್ ಡೆಲಿವರ್ಸ್ ಗಳನ್ನೇ ಹೆಚ್ಚಿನದಾಗಿ ಬೂಮ್ರಾ ಅವರು ಹಾಕಿರೋದು. ಅದೇ ರೀತಿ ಅದನ್ನ ಗ್ಯಾದರ್ ಮಾಡ್ಲಿಕ್ಕೂ ಕೂಡ ಬೆನ್ ಸ್ಟೋಕ್ಸ್ ಅವರ ಹತ್ರ ಆಗಲ್ಲ. ಆ ರೀತಿ ಸಾಲಿಡ್ ಇಲ್ಲಿ ಬೂಮ್ರಾ ಅವರು ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಮೊದಲೇದಾಗಿ ಬೂಮ್ರಾ ಅವರು ರೂಟ್ ಅವ್ರನ್ನ ತೆಗ್ದಿರೋದು, ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವರು ಹೋಗಿರೋದು, ಇಬ್ರು ಕೂಡ ಬೋಲ್ಡ್. ರೂಟ್ ಅವರಂತೂ ಸೆಂಚುರಿ ಹೊಡೆದಿರು. ಯಾಕಪ್ಪ ಅಂತ ಹೇಳಿದ್ರೆ ಡೇ ಒನ್ ಅಲ್ಲೇ ಅವ್ರು ನೈಂಟಿ ನೈನ್ ಗೆದ್ದದ್ದು. ನಿನ್ನೆ ಅಂತೂ ಸೆಂಚುರಿನ ಕಂಪ್ಲೀಟ್ ಮಾಡಿದ್ರು ಅವರು ನೂರ ನೂರ ನಾಲ್ಕು ರನ್. ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವರು ಕೂಡ ನಲ್ವತ್ನಾಲ್ಕು ರನ್ಗೆ ಬೂಮ್ರಾ ಅವರ ಅನ್ಪ್ಲೇಯಬಲ್ ಡೆಲಿವರಿಗೆ ಔಟ್ ಆಗಿರೋದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಇಲ್ಲಿ ಸ್ವಲ್ಪ ಕಾಡಿಸ್ತಾ ಇರೋದು ಈ ನಾಲ್ಕು ಪ್ಲೇಯರ್ಸ್ ಯಾರ್ಯಾರು ಅಂತ ಹೇಳಿದ್ರೆ Root, Ben Stokes, Jamie Smith, ಅದೇ ರೀತಿಯಾಗಿ ಕ್ಯಾರ್ಸ್, ಬ್ರೆಂಡನ್ ಕ್ಯಾರ್ಸ್ ಅವರು ಕೂಡ ನಾಲ್ಕು ಜನ ಸ್ವಲ್ಪ ಇಂಗ್ಲೆಂಡ್ ಪರವಾಗಿ ಬ್ಯಾಟಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಟ್ಟದ್ದು. ಮತ್ತೆ ಎಲ್ಲ ಕೂಡ ಒಂಥರ ಗ್ಯಾದರ್ ಅಂದ್ರೆ ಇಂಡಿಯಾ ಬೌಲಿಂಗ್ ಆ ರೀತಿ ಖಡಕ್ ಹಾಕೊಂಡಿತ್ತು ಅಂತಾನೆ ಹೇಳ್ಬೋದು ಆ ಟೈಮ್ ಅಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಬೆನ್ ಸ್ಟೋಕ್ಸ್ ಅವರು ನಲ್ವತ್ನಾಲ್ಕು ರನ್ಗೆ ಔಟ್ ಆದ್ರು. ಅದೇ ರೀತಿಯಾಗಿ ರೂಟ್ ಅವರು ಕೂಡ ನೂರ ನಾಲ್ಕು ರನ್ಗೆ ಬೇಗನೆ, ನಮ್ಮ ಇಂಡಿಯಾ ಅಂತೂ ಬೆಳಿಗ್ಗೆ ಮಾರ್ನಿಂಗ್ ಸೆಷನ್ ಅಲ್ಲೇ ಬೇಗನೆ ವಿಕೆಟ್ ನ ಅಪ್ಸಿರೋದು ಅಂತಾನೆ ಹೇಳ್ಬೋದು ಇವರಿಬ್ರದ್ದು. ಮೇನ್ ಹಾಕೊಂಡು ಬೂಮ್ರಾ ಅವರ ಬೇಗನೆ ಬಿದ್ದಂತ ಬ್ರೇಕ್ ಥ್ರೂಗಳು ಆ ರೀತಿ ಸ್ವಿಂಗ್ ಸೀಮ್ ಆಗ್ತಾ ಇತ್ತು ಬೂಮ್ರಾ ಅವ್ರದ್ದು. ಆ ರೀತಿ ಕ್ವಾಲಿಟಿ ಬೌಲರ್ ಆಗ್ಲಿಕ್ಕಾಗಿ ಆ ರೀತಿ ಸೀಮ್ ಆಗ್ತಿತ್ತು. ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಸೆಕೆಂಡ್ ಟೆಸ್ಟ್ ಅಲ್ಲಿ ಯಾವ ರೀತಿ ಸ್ಪೆಲ್ ನ ಮಾಡಿದ್ರು ಅದೇ ರೀತಿಯಾಗಿ ಇಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರ ಹತ್ರ ಥರ್ಡ್ ಟೆಸ್ಟ್ ಅಲ್ಲಿ ಬೂಮ್ರಾ ಇದ್ದಾಗ. ಆದ್ರೆ ಬೂಮ್ರಾ ಅವರು ಆ ಬಾಲ್ ನ ಯಾವ ರೀತಿ ಶೈನಿ ಸೈಡ್ ರಫ್ ಸೈಡ್ ಅಂತ ಹೇಳ್ಕೊಂಡು ಯಾವ ರೀತಿ ವಿಕೆಟ್ ನ ಹಾಕಿರೋದು ಅಂತ ಕೇಳಿದ್ರೆ ಔಟ್ ಸ್ಟ್ಯಾಂಡಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಜೆಮಿ ಸ್ಮಿತ್ ಅವರು ಪ್ರತಿ ಮ್ಯಾಚ್ ಅಲ್ಲಿ ನಮ್ಮನ್ನ ಸ್ವಲ್ಪ ಕಾಡ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಅವಾಗ ಬ್ರೇಸ್ವೆಲ್ ಅವರು ಇಂಗ್ಲೆಂಡ್ ಸಾರಿ ನ್ಯೂಜಿಲೆಂಡ್ ಟೀಮ್ ಅಲ್ಲಿ ಯಾವ ರೀತಿ ಕಾಡ್ತಿದ್ರು ಅದೇ ರೀತಿಯಾಗಿ ಇಲ್ಲಿ ಜೆಮಿ ಸ್ಮಿತ್ ಅವರು ಇಂಗ್ಲೆಂಡ್ ಪರವಾಗಿ ಸಾಲಿಡ್ ಕಾಂಬಿನೇಷನ್ ಅನ್ನ ಕೊಡ್ತಿರೋದು ಬ್ಯಾಟಿಂಗ್ ಅಲ್ಲಿ ಐವತ್ತೊಂದು ರನ್ ಹಾಕಿರೋದು ಅವರು ಕೂಡ. ಕ್ರಿಸ್ ವೋಕ್ಸ್ ಅವರೇನು ಅಷ್ಟೊಂದು ಬೇಗನೆ ಏನು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಆಗ್ಲಿಲ್ಲ ಬೂಮ್ರಾ ಅವರವರಿಗೆ ಔಟ್ ಆಗಿರೋದು. ಅದೇ ರೀತಿಯಾಗಿ ಬ್ರೆಂಡನ್ ಕ್ಯಾರ್ಸ್, ಅದೇ ರೀತಿ ಜೆಮಿ ಸ್ಮಿತ್ ಅವರಂತೂ ಸಾಲಿಡ್ ಪಾರ್ಟ್ನರ್ಶಿಪ್ ನ ಬಿಲ್ಡ್ ಮಾಡಿರೋದು ಇಲ್ಲಿ ನಮ್ಮ ಇಂಡಿಯಾಗೆ ಸ್ವಲ್ಪ ಇವ್ರದ್ದೇ ತಲೆಬಿಸಿ ಆಗುತ್ತಂತಾನೆ ಹೇಳ್ಬೋದಾಗಿದೆ. ಇಲ್ದಿದ್ರೆ ಬೇಗನೆ ಬ್ರೇಕ್ ಥ್ರೂಗಳು ಬೀಳ್ತಿದ್ರು. ನನ್ನ ಪ್ರಕಾರ ಇನ್ ಇಂಡಿಯನ್ ಟೀಮ್ ಸಾಲಿಡ್ ಇಲ್ಲಿ ನನ್ನ ಪ್ರಕಾರ ಎರಡ್ನೂರ ಎಪ್ಪತ್ತೊಂದಕ್ಕೆ ಏಳು ವಿಕೆಟ್ ಬಿದ್ದಿರೋದು ಕ್ರಿಸ್ ವೋಕ್ಸ್ದು. ಅದರಿಂದ ಮುನ್ನೂರ ಐವತ್ತೈದು ಐವತ್ತೈದು ಅರವತ್ತೈದು ಒಂದು ಎಂಬತ್ತು ರನ್ ಹತ್ತತ್ರ ಇವ್ರದ್ದು ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಕ್ರಿಸ್ ವೋಕ್ಸ್ ಸಾರಿ ಜೆಮಿ ಸ್ಮಿತ್ ಅದೇ ರೀತಿಯಾಗಿ ಬ್ರೆಂಡನ್ ಕೇರ್ಸ್ ಅವ್ರದ್ದು ಸಾಲಿಡ್ ಇಲ್ಲಿ ಬ್ಯಾಟಿಂಗ್ ಆಟ ಆಡಿರೋದು ಇವರಿಬ್ರು ಟೇಲೆಂಡರ್ಸ್ಗಳು ಹೆಚ್ಚಿನದಾಗಿ ಇಂಗ್ಲೆಂಡ್ ಪರವಾಗಿ. ಆಮೇಲಂತೂ ಮೊಹಮ್ಮದ್ ಸಿರಾಜ್ ಅವರು ಇಬ್ರದ್ದು ಕೂಡ ಜೆಮಿ ಸ್ಮಿತ್ ಅದೇ ರೀತಿ ಬ್ರೆಂಡನ್ ಕೇರ್ಸ್ ನ ಬೇಗನೆ ಬ್ರೇಕ್ ಥ್ರೂಗಳು ಬಂದಿರೋದು ಮೊಹಮ್ಮದ್ ಸಿರಾಜ್ ಅವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಸಿಕ್ಕಾಪಟ್ಟೆ ಶುಭ್ಮನ್ ಗಿಲ್ ಅದೇ ರೀತಿ ಅಂಪೈರ್ಸ್ ನಡುವೆ ಸಿಕ್ಕಾಪಟ್ಟೆ ಕಾಂಟ್ರವರ್ಷಿಯಲ್ ಟಾಕ್ಸ್ ಗಳು ನಡೆದಿದ್ದು. ಯಾಕಪ್ಪ ಅಂತ ಹೇಳಿದ್ರೆ ಇದು ಓಲ್ಡ್ ಬಾಲ್, ಸಿಕ್ಕಾಪಟ್ಟೆ ಹೊಸ ಬಾಲ್ ನ್ಯೂ ಬಾಲ್ ತರ್ಲಿಕ್ಕೆ ಸಿಕ್ಕಾಪಟ್ಟೆ ಇಂಡಿಯಾ ಸ್ಟ್ರಗಲ್ ಮಾಡ್ತು ಅಂತಾನೆ ಹೇಳ್ಬೋದಾಗಿದೆ. ಆದ್ರೂ ಕೂಡ ಅಂಪೈರ್ಸ್ಗಳು ಅದನ್ನ ಯಾವ್ದನ್ನು ಕೂಡ ಕೇರ್ಸ್ ಮಾಡದೆ ಅದೇ ಬಾಲ್ ಅಲ್ಲಿ ಆಡಿಸ್ತಾ ಇದ್ರು. ಆದ್ರೂ ಕೂಡ ಶುಭ್ಮನ್ ಗಿಲ್ ಸಿಕ್ಕಾಪಟ್ಟೆ ಟಾಕ್ಟ್ ಸಿಕ್ಕಾಪಟ್ಟೆ ಜಗಳ ಆಗೋ ತರವೇ ಅಲ್ಲ ಆಗಿರೋದು ಅಂಪೈರ್ಸ್ಗಳ ಜೊತೆಗೆ. ಆದ್ರೂ ಕೂಡ ಅದು ನ್ಯೂ ಬಾಲ್ ಕೊಡ್ಲಿಲ್ಲ. ನ್ಯೂ ಬಾಲ್ ಕೊಡದೆ ನಮ್ಮ ಇಂಡಿಯನ್ ಟೀಮು ಮುನ್ನೂರ ಎಂಬತ್ತೇಳಕ್ಕೆ ಆಲ್ ಔಟ್ ಮಾಡ್ತು ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದಾಗಿದೆ ಇಂಗ್ಲೆಂಡ್ನ. ನಮ್ಮ ಇಂಡಿಯಾ ಪರವಾಗಿ ಬುಮ್ರಾ ಅವರು ಫೈವ್ ಬಾಲ್ ನ ತೆಗೆದಿರೋದು. ಅದೇ ರೀತಿಯಾಗಿ ಆಕಾಶ್ ದೀಪ್ ಅವರು ಇಲ್ಲ ವಿಕೆಟ್ ನೋ ಲೆಸ್ ಅಲ್ಲಿ ಹೋಗಿರೋದು. ಮೊಹಮ್ಮದ್ ಸಿರಾಜ್ ಅವರು ಎರಡು, ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಎರಡು, ಜಡ್ಡು ಅವರು ಒಂದು ವಿಕೆಟ್ ನ ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಜಡೇಜಾ ಅವ್ರದ್ದು ಮೇನ್ ಹಾಕೊಂಡು ಇಲ್ಲಿ ಬಿದ್ದಿರೋದು ಮೊನ್ನೆಯ ಒಲಿ ಪೋಪರ ವಿಕೆಟ್ ಅಷ್ಟೇ ಬಿಟ್ಟರೆ ಧ್ರುವ್ ಜುರೆಲ್ ಅವರು ಒಳ್ಳೆ ಕ್ಯಾಚ್ನ ಹಿಡಿದಿರೋದು. ಅದೇ ರೀತಿ ಮುನ್ನೂರ ಎಂಬತ್ತ ಎಂಟರನ್ನ ಟಾರ್ಗೆಟ್ ಬಂದಂತ ನಮ್ಮ ಇಂಡಿಯನ್ ಟೀಮ್ ಅಂತೂ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇತ್ತು ಓಪನಿಂಗ್ ಜೋಡಿ. ಅದೇ ರೀತಿ ಜೈಸ್ವಾಲ್ ಅದೇ ರೀತಿ ಕೆ ಎಲ್ ರಾಹುಲ್ ಅವರು ಒಳ್ಳೆ ಟಚ್ಚರ್ ಕಾಣಿಸ್ಕೊಳ್ತಾ ಇದ್ರು. ಆದ್ರೂ ಕೂಡ ಜೈಸ್ವಾಲ್ ಅವ್ರ ಹತ್ರ ಫಸ್ಟ್ ಟೆಸ್ಟ್ ಅಲ್ಲಿ ಯಾವ ರೀತಿ ಹ್ಯೂಜ್ ರನ್ಸ್ ಬಂದಿತ್ತು ಅದೇ ರೀತಿಯಾಗಿ ಈ ಟೆಸ್ಟ್ ಅಲ್ಲಿ ಇನ್ನೂ ಬರಲಿಲ್ಲ. ನೋಡೋಣ ನೆಕ್ಸ್ಟ್ ಇನ್ನಿಂಗ್ಸ್ ಅಲ್ಲಿ ಬರಬಹುದು, ಪ್ರೂವ್ ಮಾಡ್ಕೊಳ್ತಾರೆ ಅಂತ ಅನಿಸ್ತಾರೆ. ಹದಿಮೂರು ರನ್ಗೆ ಜೋಫ್ರಾ ಆರ್ಚರ್ ಅವರ ಓವರ್ಗೆ ಹ್ಯಾರಿ ಬ್ರೂಕ್ ಅವ್ರಿಗೆ ಕ್ಯಾಚ್ ಕೊಟ್ಟು ಹೋಗಿರೋದು. ಅದೇ ರೀತಿಯಾಗಿ ಸ್ಟ್ಯಾಂಡ್ ಓವೇಶನ್ ಹಾಕೊಂಡು ಕೆ ಎಲ್ ರಾಹುಲ್ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡು ಆಟ ಆಡ್ತಾ ಇರೋದು. ಇಲ್ಲಿ ಮೇನ್ ಓವೇಶನ್ ಹಾಕೊಂಡು ಲಾರ್ಡ್ಸ್ ಅಲ್ಲಿ ಅದು ಕೂಡ ಕೆ ಎಲ್ ರಾಹುಲ್ ಅವರು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನನ್ನ ಪ್ರಕಾರ ಸೆಂಚುರಿನ ಹೊಡೆದಿದ್ರು ಇಲ್ಲಿ ಲಾರ್ಡ್ಸ್ ಅಲ್ಲಿ. ಅದೇ ರೀತಿಯಾಗಿ ಇವತ್ತು ಯಾವ ರೀತಿ ಆಟ ಆಡ್ತಾರೆ ಕೆ ಎಲ್ ರಾಹುಲ್ ಅವರು ಅದ್ರ ಮೇಲೆ ನಿಂತ್ಕೊಂಡಿದೆ. ಕೆ ಎಲ್ ರಾಹುಲ್ ಅವರು ಐವತ್ಮೂರು ರನ್ ಹೊಡೆದಿರೋದು, ಇಲ್ಲಿ ಮೇನ್ ಹಾಕೊಂಡು ಫಿಫ್ಟೀಸ್ ನ ಕೂಡ ಕಂಪ್ಲೀಟ್ ಮಾಡಿರೋದು. ಕರುಣ್ ನಾಯರ್ ಅದೇ ರೀತಿ ಕೆ ಎಲ್ ರಾಹುಲ್ ಜೊತೆ ಆಟ ಒಳ್ಳೇದಾಗಿ ಬರ್ತಿತ್ತು. ಕರುಣ್ ನಾಯರ್ ಅವರು ಒಂಥರ ಅನ್ಪ್ಲೇಯಬಲ್ ಡೆಲಿವರಿನ ಗ್ಯಾದರ್ ಮಾಡ್ಲಿಕ್ಕಾಗದೆ ಸ್ಲಿಪ್ ಅಲ್ಲಿ ಜೋ ರೂಟ್ ಅವ್ರಿಗೆ ಕ್ಯಾಚ್ ಕೊಟ್ಟು ಹೋಗಿರೋದು ಅಂತಾನೆ ಹೇಳ್ಬೋದಾಗಿದೆ ನಲ್ವತ್ತು ರನ್ಗೆ. ಅವ್ರ ಹತ್ರ ಏನು ಕೂಡ ಹೈಯೆಸ್ಟ್ ಮುನ್ನೂರ ಮೂರು, ಅದೇ ಸೆಕೆಂಡ್ ಹೈಯೆಸ್ಟ್ ನಲ್ವತ್ತು ರನ್ ನಿನ್ನೆ ಸ್ಕೋರ್ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಶುಭ್ಮನ್ ಗಿಲ್ ಅವರು ವಾಕ್ಸ್ ಯಾವ ರೀತಿ ಲಾರ್ಡ್ಸ್ ಅಲ್ಲಿ ಆಗಿತ್ತು ಅದೇ ರೀತಿ ರನ್ಸ್ ಅವರಿಂದ ಬರಲಿಲ್ಲ. ನನ್ನ ಪ್ರಕಾರ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಬರ್ಬೋದು ಅಂತ ಅನಿಸ್ತಾ ಇದೆ. ಇದೊಂಥರ ಏನ್ ಮಾಡ್ಲಿ ಮಿಸ್ ಜಡ್ಜ್ ಕ್ಯಾಚ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಜೆಮಿ ಸ್ಮಿತ್ ಅವರು ಸಾಲಿಡ್ ಕ್ಯಾಚ್ ನ ಹಿಡಿದಿರೋದು. ಅದೇ ರೀತಿ ಕ್ಯಾಪ್ಟನ್ ಆಗಿರುವಂತ ಶುಭ್ಮನ್ ಗಿಲ್ ಅವರು ನಿರ್ಗಮಿಸಿದ ಮೇಲೆ ಉಪನಾಯಕನಾಗಿ ರಿಷಬ್ ಪಂತ್ ಅವರು ವಿಕೆಟ್ ಕೀಪಿಂಗ್ ಬರಲಿಲ್ಲ. ಆದ್ರೆ ಬ್ಯಾಟಿಂಗ್ ನಮ್ಮ ಇಂಡಿಯಾ ಕೊಲೆಪ್ಸ್ ಆಗಿದೆ ಅಂತ ಹೇಳ್ಕೊಂಡು ಇಂಜುರಿಯನ್ನು ಪರಿಗಣಿಸದೆ, ಅದು ಫಿಂಗರ್ ಇಂಜುರಿ ಆಗಿತ್ತು ಅದನ್ನು ಕೂಡ ಪರಿಗಣಿಸದೆ ಇಲ್ಲಿ ಬಂದಿರೋದು ಬ್ಯಾಟಿಂಗ್. ಹತ್ತೊಂಬತ್ತು ರನ್ ಅಲ್ಲಿ ಆಟ ಆಡ್ತಿರೋದು. ಫಸ್ಟ್ ಅಟ್ಯಾಕಿಂಗ್ ಅಪ್ರೋಚ್ ಅಲ್ಲೇ ಇದ್ದಿದ್ರು, ನೆಕ್ಸ್ಟ್ ಅಲ್ಲಿ ಡಿಫೆನ್ಸ್ಗೆ ಹೋಗಿರೋದು ರಿಷಬ್ ಪಂತ್ ಅವರು. ಇಲ್ಲಿ ಮೇನ್ ಹಾಕೊಂಡು ಕೆ ಎಲ್ ರಾಹುಲ್ ಅವರು ಒಂದ್ ಕಡೆ ಸೈಡ್ ಅಲ್ಲಿ ನಿಂತ್ಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ ಸ್ಟ್ಯಾಂಡ್ ಓವೇಶನ್ ಹಾಕೊಂಡು. ನೋಡೋಣ, ನಮ್ಮ ಇಂಡಿಯನ್ ಟೀಮ್ ಅಂತೂ ನಿನ್ನೆ ಡೇ ಎಂಡ್ ಅಲ್ಲಿ ನೂರ ನಲವತ್ತೈದಕ್ಕೆ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂ ಕೂಡ ಎರಡ್ನೂರ ನಲವತ್ತೆರಡು ರನ್ಸ್ ಹಿಂದಿದೆ. ನಮ್ಮ ಇಂಡಿಯನ್ ಟೀಮ್ ಇವತ್ತು ನನ್ನ ಪ್ರಕಾರ ಫುಲ್ ಡೇ ಆಟ ಆಡ್ದಂತೂ ಈ ಸ್ಕೋರ್ ಹೋಗತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ.
ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಥರ್ಡ್ ಟೆಸ್ಟ್ನ ಡೇ ಟೂ ಅಲ್ಲಿ ಏನೇನೆಲ್ಲ ಆಯ್ತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.